ನಮಸ್ಕಾರ ಎಲ್ಲರಿಗೂ. ಇತಿಹಾಸವನ್ನು ಅವಲೋಕ ಮಾಡಿದಾಗ ಮಕ್ಕಳ ಕಲಿಕೆಗೆ ಸಹಾಯವಾಗುವ ಅನೇಕ ಪ್ರಯೋಗಗಳನ್ನು ಮಾಡಲಾಗಿದೆ. ಕಲಿಕೆ ಮಕ್ಕಳ ಮನದಲ್ಲಿ ಸ್ಥಿರವಾಗಿ ನಿಲ್ಲಬೇಕಾದರೆ ದೃಕ್ ಮತ್ತು ದೃಶ್ಯ ಮಾಧ್ಯಮವು ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಅವುಗಳಲ್ಲಿ ನಾಟಕವು ಒಂದು. ಅಭಿನಯದ ಮೂಲಕ ಕಲಿಕೆಯು ಮಕ್ಕಳ ಅಭಿವ್ಯಕ್ತಿ ಮತ್ತು ಉತ್ಸಾಹವು ಇಮ್ಮಡಿಯಾಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಈ ವಿಡಿಯೋದಲ್ಲಿ ನಾಲ್ಕನೇ ತರಗತಿಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಪಾಠ ಬುದ್ಧಿವಂತ ರಾಮಕೃಷ್ಣ ಎಂಬ ಪಾಠವನ್ನು ನಮ್ಮ ಶಾಲೆಯ ನಾಲ್ಕನೇ ತರಗತಿಯ ವಿದ್ಯಾರ್ಥಿಗಳು ಅಭಿನಯಿಸಿದ್ದು, ಎಲ್ಲ ವಿದ್ಯಾರ್ಥಿಗಳ ಒಂದು ಮತಿಗೆ ಈ ನಾಟಕ ತಲುಪಲಿ ಎಂದು ಆಶಿಸುತ್ತೇವೆ. ಪಾತ್ರಧಾರಿಗಳ ಒಂದು ಪರಿಚಯ. ಕೃಷ್ಣದೇವರಾಯನ ಒಂದು ರಾಜನ ಪಾತ್ರವನ್ನು ಕುಮಾರಿ ಲಕ್ಷ್ಮೀ ಪ್ರಮೋದ್ ಹಿರೇಮಠ್ ಮಾಡಿದ್ದಾಳೆ. ಅದೇ ರೀತಿಯಾಗಿ ತೆನಾಲಿ ರಾಮಕೃಷ್ಣದ ಒಂದು ಪಾತ್ರಧಾರಿಯನ್ನು ಕುಮಾರಿ ಅಲ್ಫಿಯಾ ಕೋಲೂರ್ ಇವಳು ಪಾತ್ರವನ್ನು ಮಾಡಿದ್ದಾಳೆ. ವಿದ್ಯಾಸಾಗರ್ ಪಾತ್ರವನ್ನು ಕುಮಾರಿ ಸಮೃದ್ಧಿ ಸೋಲಂಕರ್ ಈತಳು ಪಾತ್ರಧಾರಿಯಾಗಿ ಭಾಗವಹಿಸಿದ್ದಾಳೆ. ಇನ್ನು ಪಂಡಿತರು ಮತ್ತು ಸೇವಕರಾಗಿ ನಾಲ್ಕನೇ ವರ್ಗದ ಉಳಿದಂತಹ ನಾಲ್ಕನೇ ವರ್ಗದ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ.
ನಾಲ್ಕನೇ ತರಗತಿಯ ಮಕ್ಕಳು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಒಂದು ಪಾಠ ಎರಡು ಬುದ್ಧಿವಂತ ರಾಮಕೃಷ್ಣ ಈ ಒಂದು ಕಥಾರೂಪವಾದಂತಹ ನಾಟಕವನ್ನ ನಮ್ಮ ಮುದ್ದಿನ ಮಕ್ಕಳು ನಾಲ್ಕನೇ ತರಗತಿಯ ಮಕ್ಕಳು ಈಗ ಮಾಡಿ ತೋರಿಸ್ತಾರೆ.
ನಮಸ್ಕಾರ ಪ್ರಭುಗಳೇ. ನಮಸ್ಕಾರ ಪಂಡಿತರೇ. ನೀವು ಯಾರು? ನಮ್ಮ ಆಸ್ಥಾನಕ್ಕೆ ಏಕೆ ಬಂದಿದ್ದೀರಿ? ನಮಸ್ಕಾರ ಪ್ರಭುಗಳೇ. ನಮಸ್ಕಾರ ಪ್ರಭುಗಳೇ. ನಮಸ್ಕಾರ ಪ್ರಭುಗಳೇ. ನಮಸ್ಕಾರ ಪಂಡಿತರೇ. ನೀವು ಯಾರು? ನಾನು ವಿದ್ಯಾಸಾಗರ ಮಹಾಪಂಡಿತ.
ಸರ್ಕಾರದ ಪ್ರಕಾರ ಬಂದವರನ್ನು ಮೊದಲು ಸತ್ಕರಿಸುವುದು ಇದು ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯವಾಗಿದೆ.
ನಾನು ಈ ಆಸ್ಥಾನಕ್ಕೆ ಪಂಡಿತರ ಜೊತೆ ವಾದ ಮಾಡಲು ಬಂದಿದ್ದೇನೆ. ಯಾರಾದರೂ ನನ್ನ ಜೊತೆ ಪಂಡಿತ್ ಯಾರಾದರೂ ನನ್ನ ಜೊತೆ ವಾದ ಮಾಡಲು ಸಿದ್ಧನಾಗಿದ್ದರೆ? ಛೇ ಛೇ, ನನ್ನ ಜೊತೆ ವಾದ ಮಾಡಲು ಯಾರೂ ಇಲ್ಲವೇ? ಹೀಗಿದ್ದರೆ ನಾನು ಬರುತ್ತಿರಲಿಲ್ಲ.
ನಮಸ್ಕಾರ ಪ್ರಭುಗಳೇ.
ನಮಸ್ಕಾರ ಪಂಡಿತರೇ.
ನೀವು ಇಷ್ಟು ಬೇಗನೆ ಈ ತೀರ್ಮಾನಕ್ಕೆ ಬರಬೇಡಿ.
ನೀವು ಯಾರು?
ನಾನು ಒಂದೆರಡು ಗ್ರಂಥಗಳನ್ನು ಬರೆದಿದ್ದೇನೆ. ನನ್ನನ್ನು ತೆನಾಲಿ ರಾಮಕೃಷ್ಣ ಎಂದು ಕರೆಯುತ್ತಾರೆ.
ಹೌದು, ನನಗೆ ಗೊತ್ತು. ನಿಮ್ಮ ಬುದ್ಧಿವಂತಿಕೆ ಇಲ್ಲಿ ನಡೆಯೋದಿಲ್ಲ. ನಮ್ಮ ಬುದ್ಧಿವಂತಿಕೆ ಮಾತ್ರ ಇಲ್ಲಿ ನಡೆಯೋದಿಲ್ಲ. ಆದರೆ ಆಳವಾದ ಅಧ್ಯಯನ ಬೇಕು.
ನೀವು ಯಾವ ಗ್ರಂಥದ ಮೇಲೆ ವಾದ ಮಾಡುತ್ತೀರಿ?
ನಿಮಗೆ ಇಷ್ಟವಾದ ಯಾವುದಾದರೂ ಗ್ರಂಥದ ಮೇಲೆ.
ಹಾಗಾದರೆ ನಾಳೆ ಇದೇ ಹೊತ್ತಿಗೆ ಇದೇ ಸಮಯಕ್ಕೆ ಬರೋಣ.
ಹೋಗಿ ಬರುತ್ತೇವೆ ಪ್ರಭುಗಳೇ.
ಹೋಗಿ ಬರ್ತೇವೆ.
ಪ್ರಭುಗಳೇ ಇನ್ನ ರಾಮಕೃಷ್ಣ ಇನ್ನ ಬಂದಿ ಏಕೆ ಬಂದಿಲ್ಲ?
ನಮಸ್ಕಾರ ಪಂಡಿತರೇ.
ನಮಸ್ಕಾರ ಪ್ರಭುಗಳೇ.
ನಮಸ್ಕಾರ ಪಂಡಿತರೇ.
ನಾನು ವಾದ ಮಾಡಲು ಸಿದ್ಧನಾಗಿದ್ದೇನೆ. ಇದು ತಿಲಕಾಷ್ಟ ಮಹಿಷ ಬಂಧನ, ಇದರ ಮೇಲೆ ವಾದ ಮಾಡಲು ಸಿದ್ಧನಾಗಿದ್ದೇನೆ. ನಿಮಗೆ ತಿಲಕಾಷ್ಟ ಮಹಿಷ ಬಂಧನ ಎಂದರೆ ಗೊತ್ತಾ?
ತಿಲಕಾಷ್ಟ ಮಹಿಷ ಬಂಧನ ಎಂದರೇನು? ತಿಲಕಾಷ್ಟ ಮಹಿಷ ಬಂಧನ ಎಂದರೆ ತಿಲಕಾಷ್ಟ ಮಹಿಷ ಬಂಧನ ಎಂದರೇನು?
ನಿಮಗೆ ತಿಲಕ ತಿಲಕಾಷ್ಟ ಮಹಿಷ ಬಂಧನ ಎಂದರೆ ಗೊತ್ತಿಲ್ಲವೇ? ಇದು ನಮ್ಮೂರಿನ ದನ ಕಾಯುವ ಹುಡುಗರಿಗೇ ಗೊತ್ತು.
ಮಹಾಪ್ರಭುಗಳೇ, ನಾನು ನನಗ ಆರೋಗ್ಯ ಸರಿಯಿಲ್ಲ, ನಾಳೆ ಬರುತ್ತೇನೆ. ಅಪ್ಪಣೆ ಕೊಡು ಕೊಡಿ.
ಆಯ್ತು ಪಂಡಿತರೇ, ಅಪ್ಪಣೆ ಕೊಡುತ್ತೇನೆ.
ಹೋಗಿ ಬರುತ್ತೇವೆ ಪ್ರಭುಗಳೇ.
ಹೋಗಿ ಬರ್ತೇವೆ ಪ್ರಭುಗಳೇ. ನಮಸ್ಕಾರ ಪ್ರಭುಗಳೇ.
ನಮಸ್ಕಾರ ಪಂಡಿತರೇ.
ಇನ್ನ ರಾಮ್ ಇನ್ನ ವಿದ್ಯಾಸಾಗರ ಎಲ್ಲಿದ್ದಾನೆ? ನನಗೆ ಕಾಣಿಸುತ್ತಿಲ್ಲ.
ಮಂತ್ರಿಗಳೇ, ಬನ್ನಿ ಇಲ್ಲಿ.
ಏನು ಪ್ರಭುಗಳೇ?
ವಿದ್ಯಾಸಾಗರ ಇನ್ನೂ ಬಂದಿಲ್ಲ, ಅವರ ಮನೆಗೆ ಹೋಗಿ ಕರೆದುಕೊಂಡು ಬನ್ನಿ.
ಆಯ್ತು ಪ್ರಭುಗಳೇ.
ಪ್ರಭುಗಳೇ ಪ್ರಭುಗಳೇ, ಅವರು ಮನೆಯಲ್ಲಿ ಕಾಣಿಸುತ್ತಿಲ್ಲ.
ಪ್ರಭುಗಳೇ,
ಅವರು ಎಲ್ಲೋ ಪಲಾಯನ ಮಾಡಿ ಪಲಾಯನವಾಗಿ ಹೋಗಿದ್ದಾರೆ.
ಎಲ್ಲೋ ಪಲ ಪಲಾಯನ ಮಾಡಿದ್ದ
ರಾಮಕೃಷ್ಣ
ರಾಮಕೃಷ್ಣ.
ರಾಮಕೃಷ್ಣ, ಈ ದೊಡ್ಡ ಆಸ್ಥಾನದ ಮರ್ಯಾದೆ ಉಳಿಸಿದ್ಯಾ. ಆದರೆ ತಿಲಕಾಷ್ಟ ಮಹಿಷ ಬಂಧನ ಎಂದರೇನು? ನನಗೂ ಅರ್ಥ ಆಗಿಲ್ಲ.
ತಿಲಕಾಷ್ಟ ಮಹಿಷ ಬಂಧನ ಎಂದರೆ ಎಳ್ಳಿನ ಕಡ್ಡಿಗಳು. ತಿಲಕಾಷ್ಟ ಎಂದರೆ ಎಳ್ಳಿನ ಕಡ್ಡಿಗಳು. ಮಹಿಷ ಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ. ಇಷ್ಟೇ ಮಹಾಪ್ರಭುಗಳೇ.
ನಾ ರಾಮಕೃಷ್ಣ, ನಾ ದೊಡ್ಡ ಮಹಾಗ್ರಂಥವನ್ನು ಮಾಡಿದ್ದೆ. ಇಷ್ಟೇನಾ?
ಹಾ, ಇಷ್ಟೇ ನಮ್ಮ ಮಹಾಪ್ರಭು. ಧನ್ಯವಾದಗಳು.
ಈ ದೊಡ್ಡ ಆಸ್ಥಾನದ ಮರ್ಯಾದೆ ಉಳಿಸಿಬಿಟ್ಟೆ.
ಧನ್ಯವಾದ.